ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಮುನ್ನಡೆಯುವ ಮೂಲ ಮಂತ್ರ ಭಾಗವನ್ನು ತೆಗೆದುಕೊಂಡು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಬದುಕಲು ಕಲಿಯಿರಿ ಎಂಬ ಪುಸ್ತಕದಲ್ಲಿರುವಂತಹ ಒಂದು ಚಾಪ್ಟರ್ ಥರ ಅಂತ ಹೇಳ್ಬೋದು. ಜೀವನದಲ್ಲಿ ಎಲ್ರಿಗೂ ತಾವು ಮುನ್ನಡೆಯಬೇಕು ಅನ್ನುವಂತಹ ಒಂದು ಪ್ರಬಲವಾದ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ. ಆದರೆ ಮುನ್ನಡೆಯೋದಕ್ಕೆ ಏನಾದರೂ ಒಂದು ಮಂತ್ರ ಏನಾದರೂ ಇದೆಯಾ? ಹೇಗೆ ಜೀವನದಲ್ಲಿ ನಾವು ಮುಂದೆ ಬರಬೇಕು ಅಂದರೆ ಇದಕ್ಕೆ ಏನಾದರೂ ಒಂದು ರೀತಿ ನೀತಿ ಆಗಲಿ ಏನಾದ್ರು ಒಂದಿದೆಯಾ? ನೋಡೋಣ ಬನ್ನಿ ಈ ಪುಸ್ತಕದಲ್ಲಿ ಏನು ಹೇಳುತ್ತೆ ಅಂತ. ಬದುಕಿನಲ್ಲಿ ಸದ್ಯ ನಿಂತ ಸ್ಥಾನದಿಂದ ಉನ್ನತಿಯ ಪಥದಲ್ಲಿ ಮುನ್ನಡೆಯಬೇಕೆನ್ನುವವರಿಗೆ ಯಾವ ಸಾಮಗ್ರಿಗಳು ಬೇಕು? ಮುನ್ನಡೆಯಬೇಕು, ಮೇಲೇರಬೇಕು, ಸರ್ವತೋಮುಖವಾದ ಪ್ರಗತಿಯಾಗಬೇಕು ಎನ್ನುವ ಪ್ರಬಲ ಆಸೆ ಬೇಕು. ಅಂದರೆ ಜೀವನದಲ್ಲಿ ನಾವು ಮುನ್ನಡೆಯಬೇಕು ಅಂದರೆ ನಮಗೆ ಪ್ರಬಲವಾದ ಒಂದು ಆಸೆ ಇರಬೇಕು. ನಾವು ಜೀವನದಲ್ಲಿ ಮುಂದೆ ಬರಬೇಕು, ನಾವು ಮುಂದೆ ಬಂದೇ ಬರ್ತೀವಿ ಅನ್ನೋಂತಹ ಒಂದು ದೃಢವಾದ ನಿರ್ಧಾರ ಮತ್ತು ಒಂದು ಪ್ರಬಲವಾದ ಆಸೆ ಇರುತ್ತಲ್ಲ, ಅದು ನಮ್ಮಲ್ಲೇ ಇದ್ದರೆ ಮಾತ್ರ ನಾವು ಮುಂದೆ ಬರೋದಕ್ಕೆ ಸಾಧ್ಯ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಬರಬೇಕು ಅಂದರೆ ಯಾವ ಥರ ನೋಡಿ, ಯಾವ ದಿಕ್ಕಿನಲ್ಲಿ ಮುನ್ನಡೆಯಬೇಕೆಂಬುದನ್ನು ಸ್ಪಷ್ಟವಾಗಿ ನಿರ್ದಿಷ್ಟಪಡಿಸಿಕೊಳ್ಳಬೇಕು. ಎಂದರೆ ನಿಮ್ಮ ಗುರಿಯನ್ನು ಕುರಿತು ಸ್ಪಷ್ಟ ಅರಿವು ಬೇಕು. ಮುನ್ನಡಿಬೇಕು, ಹೌದು, ಯಾವ ಥರ ಮುನ್ನಡೆಯಬೇಕು, ಯಾವ ದಿಕ್ಕಲ್ಲಿ ನಾವು ಹೋಗಬೇಕು ಅನ್ನೋದನ್ನು ನಾವು ಫಸ್ಟು ಸ್ಪಷ್ಟಪಡಿಸ್ಕೋಬೇಕಾಗತ್ತೆ. ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಏನು ಬೇಕು, ನಮ್ಮ ಜೀವನವನ್ನು ಅತ್ಯುತ್ತಮವಾಗಿ ಮಾಡ್ಕೊಳ್ಳೋದಕ್ಕೆ ಹಾಗೂ ನಮ್ಮ ಜೀವನದಲ್ಲಿರುವಂತಹ ಅಸ್ಥಿರತೆಯನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ನಮಗೆ ಏನು ಬೇಕು ಅನ್ನೋದನ್ನು ನಾವು ಫಸ್ಟ್ ನಾವು ಮನಸ್ಸಿನಲ್ಲಿ ತಿಳ್ಕೊಬೇಕಾಗತ್ತೆ. ನಮ್ಮ ಜೀವನವನ್ನು ಉತ್ತಮ ಪಡಿಸ್ಕೊಳ್ಳೋದಕ್ಕೆ ನಮಗೆ ಏನು ಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡಿಬಿಟ್ಟು ಒಂದು ಸ್ಪಷ್ಟವಾದಂತಹ ಗುರಿಯನ್ನು ನಾವು ನಿರ್ಧರಿಸ್ಕೋಬೇಕಾಗತ್ತೆ. ನಿಮಗೇನು ಬೇಕು ಎಂಬುದನ್ನು ಸ್ಥಿರಚಿತ್ತರಾಗಿ ಯೋಚಿಸಿ. ಅವು ವಾಸ್ತವವೂ ಸಾಧ್ಯವೂ ಆಗುವ ಬೇಕುಗಳಾಗಲಿ, ಜಗಲಿ ಹಾರದೆ ಗಗನ ಹಾರುವ ಕಲ್ಪನೆಯ ಗಾಳಿಗೋಪುರದ ಬೇಕುಗಳಾಗದಿರಲಿ. ಅಂದರೆ ನಮಗೆ ಏನು ಬೇಕು, ನಮ್ಮ ಜೀವನವನ್ನು ಅತ್ಯುತ್ತಮವಾಗಿ ಮಾಡ್ಕೊಳ್ಳೋದಕ್ಕೆ ನಮಗೆ ಏನು ಬೇಕು ಅನ್ನೋದನ್ನು ನಮಗೆ ನಮಗೆ ಸ್ಪಷ್ಟವಾಗಿ ಇಲ್ಲ ಅಂದರೆ ಹೇಗೆ ಅದನ್ನು ನಾವು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಸಾಧ್ಯ? ಇವಾಗ ನಮಗೆ ಏನು ಬೇಕು ಅನ್ನೋದು ಸ್ಪಷ್ಟವಾಗಿ ನಮಗೆ ಗೊತ್ತಿದ್ದರೆ ಈ ಬ್ರಹ್ಮಾಂಡನೇ ನಮಗೆ ಅದನ್ನು ತಂದು ಕೊಡತ್ತೆ ಅಂತ ಹೇಳ್ತಾರಲ್ವ. ಸಾಧ್ಯವಾಗುವಂತಹ ಗುರಿಗಳನ್ನೇ ನಾವು ಇಟ್ಕೋಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಮ ಮುಖ್ಯ ಬೇಕುವಿಗೆ ಪೂರಕವಾದ ಪುಟ್ಟ ಬೇಕುಗಳ ಒಂದು ಪಟ್ಟಿಯನ್ನು ಮಾಡಿ, ಅವುಗಳು ನಿಮಗೇಕೆ ಬೇಕು ಎಂಬುದಕ್ಕೆ ಕಾರಣ ಕೊಡಿ. ಈಗ ನಾವೊಂದು ಗುರಿಯನ್ನು ಇಟ್ಕೊಂಡಿದ್ದೀವಿ ಅಂದರೆ ಆ ಗುರಿಯನ್ನು ತಲುಪೋದಕ್ಕೆ ಕೆಲವೊಂದಷ್ಟು ವಿಚಾರಗಳು ನಮಗೆ ಬೇಕಾಗತ್ತೆ. ಜೀವನದಲ್ಲಿ ನೀವೊಂದು ಗುರಿಯನ್ನು ಇಟ್ಕೊಂಡಿದ್ದೀರಾ ಅಂದರೆ ಆ ಗುರಿಯನ್ನು ತಲುಪೋದಕ್ಕೆ ಕೆಲವೊಂದಷ್ಟು ಚಿಕ್ಕ ಪುಟ್ಟ ಬೇಕುಗಳಿರತ್ತೆ. ಅವುಗಳನ್ನೆಲ್ಲ ನೀವು ಸರಿಯಾಗಿ ನಿಭಾಯಿಸ್ಕೊಂಡು ಹೋದರೆ ಖಂಡಿತವಾಗಿಯೂ ನೀವು ನಿಮ್ಮ ಗುರಿಯನ್ನು ತಲುಪಬಹುದು.
ನೀವು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿರುವಾಗ ವಿಮಾನ ಚಾಲಕನಾಗಬೇಕೆಂದು ನಿಮ್ಮ ನೆಚ್ಚಿನ ಮುಖ್ಯ ಬೇಕುವಿನ ಬಗೆಗೆ ನಿರ್ಧರಿಸಿಕೊಂಡಿರಬಹುದು. ಆ ಬೇಕು ಅಸಾಧ್ಯವೇನಲ್ಲ. ಆದರೆ ಆ ಮುಖ್ಯ ಬೇಕು ಪೂರೈಸಬೇಕಾದರೆ ಇತರ ಪುಟ್ಟ ಬೇಕುಗಳ ಪೂರಣವಾಗುವುದು ಉಚಿತ. ದೃಷ್ಟಿಪಾಟವ, ಆರೋಗ್ಯವಂತ ಶರೀರ, ಶಾಂತ ನಿರ್ಭೀತ ಮನಸ್ಸು ಇವುಗಳ ಜೊತೆಗೆ ವರ್ಷಾಂತ್ಯದ ಪರೀಕ್ಷೆಯಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಪಾಸಾಗುವುದು ಇವುಗಳ ಪೂರೈಕೆಯಾಗದೆ ಮುಖ್ಯ ಬೇಕು ದೊರೆಯುವುದೇ? ಸಪೋಸ್ ನೀವು ಏನಾದರೂ ಪೈಲಟ್ ಆಗಬೇಕು ಅಂತ ಅಂದ್ಕೊಂಡ್ರೆ ನಿಮ್ಮ ಕಣ್ಣಿನ ದೃಷ್ಟಿ ಚೆನ್ನಾಗಿರಬೇಕು, ಹಾಗೆ ನಿಮ್ಮ ಬಾಡಿ ಫಿಟ್ ಆಗಿರಬೇಕು, ಹಾಗೆ ನೀವು ಮಾನಸಿಕವಾಗಿ ತುಂಬ ಗಟ್ಟಿಯಾಗಿರ್ಬೇಕಾಗತ್ತೆ. ಏನಕ್ಕೆ ಅಂದರೆ ಪೈಲಟ್ ಪರಿಸ್ಥಿತಿ ಏನೇನು ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ವಲ್ಲ. ಏನೇ ಪರಿಸ್ಥಿತಿ ಬಂದರೂ ಅವರು ಧೈರ್ಯವಾಗಿ ಎದುರಿಸ್ಬೇಕಾಗತ್ತೆ. ಹಾಗಾಗಿ ಅವರ ಮನಸ್ಸು ಕೂಡ ಶಾಂತವಾಗಿರಬೇಕಾಗತ್ತೆ. ಹಾಗೆ ಶಾಲಾ ಕಾಲೇಜಿನ ಪರೀಕ್ಷೆಗಳಲ್ಲೂ ಸಹ ಅವರು ಅತ್ಯುತ್ತಮವಾದ ಮಾರ್ಕ್ಸನ್ನು ಪಡೆದು ಮುನ್ನಡಿಬೇಕಾಗತ್ತೆ. ಇಲ್ಲ ಅಂದರೆ ಇದರಲ್ಲಿ ಯಾವುದೇ ಒಂದು ಕೊರತೆ ಆದ್ರೂ ಅವರು ಅವರ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಹಾಗಾಗಿ ಇದರಲ್ಲಿ ಪ್ರತಿಯೊಂದು ಚಿಕ್ಕ ಪುಟ್ಟ ಅಂಶ ಅಂತ ನಾವು ಅನ್ಕೋತೀವಲ್ವ, ಅದು ಸಹ ತುಂಬ ಇಂಪಾರ್ಟೆಂಟ್ ಇರತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಮ ಬೇಕುಗಳನ್ನು ನಿಶ್ಚಿತವಾಗಿರಿಸಿಕೊಳ್ಳಿ, ಅದನ್ನು ಪಡೆಯಲು ಕೂಡಲೇ ಕಾರ್ಯಮಗ್ನರಾಗಿ. ನೀವು ಆ ದಿಕ್ಕಿನಲ್ಲಿ ನಡೆದು ಜಯಗಳಿಸಿದ ಜನರ ಜೀವನವನ್ನು ಅಧ್ಯಯನ ಮಾಡಬೇಕು. ಅವರು ಪಟ್ಟ ಶ್ರಮ, ಎದುರಿಸಿದ ಕಷ್ಟಗಳೆಂಥವು ಎಂಬುದನ್ನು ಮನಸ್ಸಿಗೆ ತಂದುಕೊಳ್ಳಬೇಕು. ಅಂಥ ವ್ಯಕ್ತಿಗಳ ಸಂಪರ್ಕ ಸಾಧ್ಯವಿದ್ದರೆ ಅವರನ್ನು ಕಂಡು ಮಾತನಾಡಿಸಿ ನಿಮ್ಮ ಸಮಸ್ಯೆಗಳಿಗೆ ಅವರು ಸೂಚಿಸುವ ಪರಿಹಾರವೇನೆಂಬುದನ್ನು ತಿಳಿದುಕೊಳ್ಳಬೇಕು. ಸಪೋಸ್ ನೀವು ಪೈಲಟ್ ಆಗಬೇಕು ಅಂದರೆ ಒಬ್ಬ ಯಾರಾದರೂ ಪೈಲಟ್ ಆಗಿರುವಂಥವರನ್ನು ಮೀಟ್ ಮಾಡಿ ಅಥವಾ ಅವರ ಬಗ್ಗೆ ಇರುವಂತಹ ಒಂದು ಪುಸ್ತಕಗಳನ್ನು ಓದಿ, ಅವರು ಯಾವ ರೀತಿ ಅವರ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಯಿತು, ಅವರಿಗೆ ಏನೇನು ತೊಡಕು ತೊಂದರೆಗಳು ಬಂತು, ಅದನ್ನು ಅವರು ಹೇಗೆ ಫೇಸ್ ಮಾಡಿದ್ರು, ಹೇಗೆ ಅವರು ತಮ್ಮ ಎಲ್ಲ ಚಿಕ್ಕ ಪುಟ್ಟ ಬೇಕುಗಳ ಇದೆಯಲ್ವಾ, ದೃಷ್ಟಿ ಇರ್ಬೋದು, ಫಿಸಿಕಲ್ ಫಿಟ್ನೆಸ್ ಇರ್ಬೋದು, ಮೆಂಟಲಿ ಅವರು ಕಾಮ್ ಆಗಿರುವಂತಹ ಇದಿರ್ಬೋದು, ಅದನ್ನೆಲ್ಲ ಅವರು ಹೇಗೆ ಸಾಧಿಸಿದ್ರು ಅನ್ನೋದನ್ನು ನಾವು ಅವರಿಂದ ಕೇಳಿ ತಿಳ್ಕೊಬೋದು, ಇಲ್ಲ ಪುಸ್ತಕದಿಂದ ಓದಿ ಅದನ್ನು ತಿಳ್ಕೊಬೋದು. ಹಾಗೆ ಸಪೋಸ್ ನಮಗೇನಾದರೂ ಸಮಸ್ಯೆ ಇದ್ದರೆ ಅದನ್ನು ನಾವು ಹೇಗೆ ಪರಿಹರಿಸ್ಕೋಬಹುದು ಅನ್ನೋದನ್ನು ನಾವು ಅವರಿಂದ ತಿಳ್ಕೊಬೋದು ಅಂತ ಇಲ್ಲಿ ಹೇಳಿದ್ದಾರೆ. ಮೋಸ, ವಂಚನೆ, ಅಡ್ಡದಾರಿಗಳಿಂದ ಯಾವ ಮಹತ್ವದ ಒಳ್ಳೆಯ ಕೆಲಸವೂ ಸಾಧಿತವಾಗುವುದಿಲ್ಲವೆಂಬುದನ್ನು ಎಂದಿಗೂ ಮರೆಯದಿರಬೇಕು. ಸೋಲಿನಿಂದ ಧೃತಿಗೆಡದೆ ಸೋಲಿನ ಕಾರಣವನ್ನು ಕಂಡುಹಿಡಿದು ತಾಳ್ಮೆಯಿಂದ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದುವರಿಸಬೇಕು.
ನೀವು ಮುಂದೆ ಬರಬೇಕು ಅಂತ ಏನೋ ವಿಚಾರ ಮಾಡಿಬಿಟ್ಟು ಮೋಸ ವಂಚನೆ ಏನಾದರೂ ಮಾಡಿ ನೀವು ಮುಂದೆ ಹೋದರೆ ಒಂದು ಸಲ ನೀವು ಆ ಗುರಿಯನ್ನು ತಲುಪಿದೆ ಅಂತ ನೀವು ಅಂದ್ಕೋಬಹುದು, ಆದರೆ ಅದು ಅದರಿಂದ ಖಂಡಿತ ನಿಮಗೆ ಸಂತೋಷ ಸಿಗಲ್ಲ. ಮೋಸ ವಂಚನೆಯನ್ನು ಬಿಟ್ಬಿಟ್ಟು ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನವನ್ನು ಮಾಡಿ ನಾವು ಮುಂದೆ ಬರಬೇಕು. ಗುರಿ ಎಷ್ಟು ಇಂಪಾರ್ಟೆಂಟ್ ಇರುತ್ತೋ ಹಾಗೆ ಗುರಿಯನ್ನು ತಲುಪುವ ದಾರಿಯೂ ಸಹ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಗುರಿ ಮಾತ್ರ ಒಳ್ಳೇದಿದ್ರೆ ಸಾಲದು, ಗುರಿಯೆಡೆಗೆ ಹೋಗುವಂತಹ ದಾರಿ ಕೂಡ ಒಳ್ಳೆಯದಾಗಿರಬೇಕು. ಮೋಸ ವಂಚನೆಯಿಂದ ನಾವು ಏನನ್ನೂ ಸಾಧಿಸೋಕ್ಕಾಗಲ್ಲ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರಿಂದ ನಿಮಗೂ ಕೆಲವೊಂದಷ್ಟು ಇನ್ಸ್ಪಿರೇಷನ್ ಸಿಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಗುರಿಯೆಡೆಗೆ ತಲುಪೋದಕ್ಕೆ ಈ ನನ್ನ ವಿಡಿಯೋ ಒಂದು ಚಿಕ್ಕ ಸಹಾಯ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನಿಮ್ಮ ಜೀವನದಲ್ಲಿ ಇಟ್ಕೊಂಡಿರುವಂತಹ ಗುರಿಯನ್ನು ನೀವು ತಲುಪಲಿ ಅಂತ ನಾನು ಆಶಿಸ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.